ಇದು ವಿನಯ್ಗೆ ಕ್ಯಾಕಸ್ ಉಗ್ದಿದ್ದಾನೆ ನಮ್ಮ ಪ್ರಥಮ್ ಅಂತಲೇ ಹೇಳ್ಬೋದು. ಹಾಗಾದ್ರೆ ವಿನಯ್ಗೆ ಉಗ್ದಿದ್ದು ಯಾಕೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಪೋರ್ಟ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನೊಂದು ಕಡೆ ಪ್ರಥಮ್ ಬಿಗ್ ಬಾಸ್ನಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ವ್ಯಕ್ತಿ ಅಂತ ಹೇಳ್ಬೋದು. ಅದು ಈ ಸೀಸನ್ನಂತೂ ಪ್ರಥಮ್ ಇದ್ದಿದ್ರೆ ಇನ್ನೂ ಮಸ್ತ್ ಮಜಾ ಇರೋದು ಅಂತ ಕೂಡ ಸಾಕಷ್ಟು ಜನ ಅಂದುಕೊಂಡಿದ್ದು ಇದೆ. ಅಷ್ಟೇ ಅಲ್ಲ, ಹುಚ್ಚ ವೆಂಕಟ್ ಬಂದಿದ್ರು ಮತ್ತೊಂದಷ್ಟು ಹಂತವಾಗಿ ಇರೋದು ಅಂತ ಕೂಡ ಹೇಳಿದ್ರು. ಆದರೆ ಇಲ್ಲಿ ನಡೆದಿದ್ದೆ ಬೇರೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಅದಾದ ನಂತರ ಈಗ ಪ್ರಥಮ್ಗೆ ಒಂದು ಮಾಧ್ಯಮವೊಂದರಲ್ಲಿ ಹೇಳ್ಕೊಂಡಿದ್ದಾರೆ, ನಾನೇನಾದರೂ ಈ ಬಾರಿ ಬಿಗ್ ಬಾಸ್ನಲ್ಲಿ ಇದ್ದಿದ್ರೆ ವಿನಯ್ ಇಷ್ಟು ಹಾರಾಡೋಕ್ಕೂ ಬಿಡ್ತಿರ್ಲಿಲ್ಲ, ಮೂರೇ ವಾರಕ್ಕೆ ಅವನು ಮನೆಗೆ ಹೋಗ್ಬೇಕಿತ್ತು, ಆ ಖಂಡಿತ ಮಾಡೇ ಮಾಡ್ತಿದ್ದೆ ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಮಾತನ್ನು ಕೇಳಿದಂತೆ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಪ್ರಥಮ್ ನಿಜವಾಗ್ಲೂ ಕಳಿಸ್ತಿದ್ದಾರೆ ಅಂದಿದ್ದಕ್ಕೆ ನಾನು ಹೇಳ್ತಿಲ್ವೇನ್ರಿ, ಮೂರು ವಾರ ಬರೋಂಥ ಕ್ಯಾಂಡಿಡೇಟ್ ಅಂದರೆ ಅವನು ಇಷ್ಟು ವಾರ ಬರೋ ಬರೋಕ್ಕೆ ಬಿಟ್ಕೊಂಡಿದ್ದು ಇವ್ರುಗಳ ಕ್ಯಾಂಡಿಡೇಟ್ಸಿಂದ. ಅಲ್ಲಿ ಬಕೆಟ್ ಇಟ್ಕೊಂಡು ಬಕೆಟ್ ಇಟ್ಕೊಂಡು ಬಕೆಟ್ ಹಿಡ್ದವ್ರೆಲ್ಲ ಹೊರಗೆ ಹೋದರು, ಬಕೆಟ್ ಹಿಡಿದು ಅವನೊಬ್ಬ ಎದುರು ನಿಂತವ್ರೆಲ್ಲ ಕೊನೆ ತನಕ ಬಂದರು, ಅಷ್ಟೇ ವ್ಯತ್ಯಾಸ. ಇವರಿಗೆ ವಿನಯ್ ಮೇಲೆ ಆಟಕ್ಕಿಂತ ಭಯನೇ ಜಾಸ್ತಿ ಇತ್ತು ಅನಿಸುತ್ತೆ. ಅದಕ್ಕೋಸ್ಕರ ಅವನಿಗೆ ಬಕೆಟ್ ಇಟ್ಕೊಂಡೆ ಜೀವನ ಸಾಗಿಸಿದವರೆ ಅಲ್ಲಿ ತುಂಬ ಜನ ಇದ್ದಾರೆ ಅನ್ನೋದನ್ನ ಇಲ್ಲಿ ಪ್ರಥಮ್ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾನೆ ಅಂತಲೇ ಹೇಳ್ಬೋದು.